ಸ್ಕಾರ್ಪಿಯೋ ನೀವು ನೋಡ್ತಾ ಇರ್ಬೋದು, ಸ್ಕಾರ್ಪಿಯೋ ತುಂಬಾ ಹೈ ಡಿಮ್ಯಾಂಡ್ ಗಾಡಿ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಆಟೋಮೆಟಿಕ್ಕು. ಮಾರುತಿ ಸುಜುಕಿ Swift Dzire, ಅದು ಕೂಡ
ಸರ್ ಇದು four lakhs negotiable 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 sir ಇದು price one fifty five negotiable negotiable sir negotiable negotiable two thousand eleven model executive executive two thousand eleven seventy thousand sir negotiable negotiable
four lakhs, ನಾಲ್ಕು lakh ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಆಗುತ್ತೆ. One fifty five, okay, ಒಂದು ಲಕ್ಷದ ಐವತ್ತೈದು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನಿಮಗೆ negotiable ಇರುತ್ತೆ. ಮಾಡಲ್ ಇದು executive ಇದು. okay, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ? ಎಪ್ಪತ್ತು ಸಾವಿರ. okay, two wheeler ತಗೊಳ್ಳೋ ಬದಲು ನೀವು ಒಂದು ಕಾರ್ನ ತಗೋಬೋದು ಆಗತ್ತೆ ಆರಾಮಾಗಿ.
ತಗೋಬೋದು ಸರ್, ಆರಾಮಾಗಿ ತಗೋಬೋದು.
ಓಕೆ, ಇದು ಬಂದು ನಿಮಗೆ ಪೆಟ್ರೋಲಲ್ಲಿ top end Z X A plus, ಇದು R S variant, ಅದು ಕೂಡ K zero three Bangalore state vehicle, two lakhs negotiable, two thousand eight model.
R S version sports ಎರಡು ಲಕ್ಷ negotiable negotiable eight model.
ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ಅನಾರೋಗ್ಯದ ಕಾರಣದಿಂದಾಗಿ ನಾನು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಸ್ವಲ್ಪ ದಿನ ಆಗ್ಬೋದು, ನಾನು ಸರಿಯಾದ ಮೇಲೆ ವಿಡಿಯೋ ಮಾಡ್ತಾ ಇರ್ತೀನಿ. ಇದು ನಮ್ಮ ಪಕ್ಕದಲ್ಲೇ ಹೊಸ ಶೋರೂಮ್, ಅಂದರೆ ನಮ್ಮ ಮನೆ ಪಕ್ಕದಲ್ಲಿ ಹೊಸ ಶೋರೂಮ್ ಆಗಿರೋದ್ರಿಂದ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ನನಗೂ ಕೂಡ ಹತ್ರ ಇರುತ್ತೆ, ಸ್ವಲ್ಪ ನಾನು ರಿಸ್ಕ್ ಇಲ್ಲದೆ ವಿಡಿಯೋ ಮಾಡ್ಬೋದು ಅನ್ನೋ ಒಂದೇ ಒಂದು ಉದ್ದೇಶದಿಂದ. ಸರ್, ನಿಮ್ಮ ಹೆಸರು?
Waseem ಅಂತ, ವಸೀಮ್ ಖಾನ್.
ವಸೀಮ್ ಅಂದ್ಬಿಟ್ಟು. ಓಕೆ, ನಿಮ್ಮ ಕಾರ್ ಶೋರೂಮ್ ಹೆಸರು ಹೇಳಿ sir.
DRIVE MAX.
Okay, DRIVE MAX ಅನ್ನೋದು ಇರೋ ಒಂದು ಕಾರ್ ಶೋರೂಮ್ ಹೆಸರಾಗಿರುತ್ತೆ. ಅಡ್ರೆಸ್ ಎಲ್ಲಪ್ಪ ಅಂದರೆ ನಿಮಗೆ ಮೈಸೂರಿನ ಕಲ್ಯಾಣಗಿರಿಯಲ್ಲಿ TRIVENI CIRCLE ನಿಮಗೆ KS ASHWARH ROAD ಅಂತ ಬರುತ್ತೆ. ಆ ರೋಡಲ್ಲಿ ಈ ಒಂದು ಶೋರೂಮ್ ಇರುತ್ತೆ. ನಮ್ಮ ಮನೆಗೆ ಹತ್ರ ಇರೋದ್ರಿಂದ ನನಗೆ ಈ ಅಡ್ರೆಸ್, ಈ ರೋಡ್ದು ಅಡ್ರೆಸ್ ನಂಗೆ ತುಂಬ ಚೆನ್ನಾಗಿ ಚೆನ್ನಾಗಿ ಗೊತ್ತಿರುತ್ತೆ. ಇವ್ರ ಹತ್ರ ಇಲ್ಲಾಂದ್ರೆ ಸ್ಟಾಕ್ಸಲ್ಲಿ ನೀವು ನೋಡ್ತಾ ಇರ್ಬೋದು ಹ್ಯೂಜ್ ಕಲೆಕ್ಷನ್ಸ್ ಇರುತ್ತೆ, ಎಲ್ಲ ಥರದ ಗಾಡಿಗಳು ಕೂಡ ಅವೈಲಬಿಲಿಟಿ ಇರುತ್ತೆ.
ಹಾಂ, ಎಲ್ಲ ಬ್ರ್ಯಾಂಡ್ ಸಿಗ್ತದೆ
ಓಕೆ, ಒನ್ ಬೈ ಒನ್ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. ಆಲ್ ಓವರ್ ಕರ್ನಾಟಕ ನಿಮಗೆ ಲೋನು ಕೂಡ ಆಗುತ್ತೆ. ಯಾವ ಮಾಡಲಿಂದ?
ಅಬೌಟ್ ಟ್ವೆಲ್ ಮೇಲೆ ಟ್ವೆಲ್ ಮೇಲೆ ಲೋನ್ ಆಯ್ತದೆ.
ಅಬೌಟ್ ಎಲ್ಲ ಹ್ಞೂ ಅಬೌಟ್ ಟೂ ತೌಸಂಡ್ ಟ್ವೆಲ್, ಎರಡು ಸಾವಿರದ ಹನ್ನೆರಡರ ಮೇಲೆ ಯಾವುದೇ ಗಾಡಿ ತೊಗೊಂಡ್ರು ಕೂಡ ನಿಮಗೆ ಲೋನ್ ಇರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರೋಂಥದ್ದು ಫಸ್ಟ್ ಗಾಡಿ ಹ್ಯುಂಡೈ ಸ್ಯಾಂಟ್ರೋ. ಇದು ಬಂದು Santro Xing X D variant, X O variant.
X O
ಅಂದರೆ ನಿಮಗೆ ಆ ಟೈಮಲ್ಲಿ ಇದು completely top end, back wiper ಬರುತ್ತೆ, ಡಿಫಾಗರ್ ಬರುತ್ತೆ, power window, power steering, A C system ಎಲ್ಲನೂ ಕೂಡ ಇರುವಂಥ ಗಾಡಿ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ ಇದು?
two thousand seven model, third owner, XO, F C ಎಲ್ಲ ಎಲ್ಲ ಹೊಸದು ಸರ್.
okay, ಹಾಂ, okay, ಎಷ್ಟು ಓಡಿರ್ಬೋದು ಸರ್ ಗಾಡಿ ಇದು?
ಇದು ಗಾಡಿ ಸೆವೆಂಟಿ ತೌಸಂಡ್ ಓಡಿದೆ, ಸೆವೆಂಟಿ ತೌಸಂಡ್ ಓಡಿದೆ.
ಸೆವೆಂಟಿ ತೌಸಂಡ್. ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಒನ್ ಸಿಕ್ಸ್ಟಿ ಹೇಳ್ತಾ ಇದ್ದೀವಿ, negotiable.
One sixty, ಒಂದು ಲಕ್ಷದ ಅರವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
One sixty negotiable negotiable
ಬಂದು ಕೂತ್ಕೊಂಡು ಮಾತಾಡಿ, ನಿಮ್ಗೆ ಇದು ಕೂಡ ಒಳ್ಳೆ ಪ್ರೈಸ್ಗೆ ನಿಮಗೆ ಕ್ಲೋಸ್ ಆಗುತ್ತೆ. So next Maruti Suzuki Swift white ಕಲರಲ್ಲಿ ಗಾಡಿ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಒಳ್ಳೆ ಕಂಡೀಷನಲ್ಲಿ ಗಾಡಿ ಇರುತ್ತೆ. ವಿ ಎಕ್ಸ್ ಅಂದರೆ petrol mid variant, sixteen plus mileage expect ಮಾಡ್ಬೋದು. K fifty one Bangalore state vehicle ಇದಾಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ ಸರ್. ಮಾಡಲ್ ಇದು?
sir two thousand eleven model, second owner, V X I, ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಓಡಿದೆ ರಿಕಾರ್ಡೆಡ್.
okay, ಹಾಂ ಹಾಂ ಓಕೆ,
ಪ್ರೈಸ್ ಬಂದು ಸರ್ ಮೂರು ಲಕ್ಷ ಮೂವತ್ತು ಸಾವಿರ ಹೆಚ್ಚು ಕಮ್ಮಿ, thirty thousand ನೆಗೋಷಿಯಬಲ್ negotiable
three lakh thirty thousand, ಮೂರು ಲಕ್ಷದ ಮೂವತ್ತು ಸಾವಿರ, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಓಕೆ, ಈ ಗಾಡಿ ಕೂಡ ಸೇಲ್ಗಿದೆಯಾ ಸರ್ ಇದು WagonR?
to ಹಾಂ sir, WagonR
Okay, Maruti Suzuki WagonR. ತುಂಬ ಜನ ಏನಾದರೂ ಸರ್ ನಾವು okay automatic ಗಾಡಿ ಅದು ಕೂಡ.
auto transmission
ಸರ್, ನಮಗೆ ಸ್ವಲ್ಪ ಹೈಟ್ ಇದ್ದೀವಿ, ನಮಗೆ ಒಳ್ಳೆ ಗಾಡಿ ಬೇಕು, ನಮ್ಮ ಹೈಟ್ಗೆ ಅಡ್ಜಸ್ಟಬಲ್ ಸೂಟ್ ಆಗಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಇರುತ್ತೆ. ಇದು V X I automatic, back wiper ಬರುತ್ತೆ, defogger, all four power window, power steering, A C system ಎಲ್ಲಾನು ಕೂಡ ಬರುತ್ತೆ.
Top end
fifteen sixteen mileage ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
sir two thousand sixteen model, second owner sir.
okay, ಎಷ್ಟು ಓಡಿದೆ ಇದು?
ಸರ್ ಇದು ಸೆವೆಂಟಿ ಸೆವೆನ್ ತೌಸಂಡ್ ಓಡಿದೆ ಸರ್.
ಸೆವೆಂಟಿ ಸೆವೆನ್ ತೌಸಂಡ್. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು price four thirty negotiable
okay, ನಾಲ್ಕು ಲಕ್ಷದ ಮೂವತ್ತು ಸಾವಿರ ನೆಗೋಷಿಯಬಲ್. ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
sir. ಇದಕ್ಕೆ ಹೆಚ್ಚಿಗೆ ಮೂವತ್ತ್ಮೂರುವರೆ ಲಕ್ಷ ಲೋನ್ ಆಗ್ಬಿಡ್ತದೆ, ಮೂರುವರೆ lakh
Okay, three lakh fifty thousand ನಿಮಗೆ ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನೂ ಮಿಕ್ಕಿದ್ನ ನೀವು ಡೌನ್ ಪೇಮೆಂಟ್ ಅಂತ ಮಾಡಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. Tata Nano L X variant, K zero five registered vehicle. Sir, ಇದ್ರ ಬಗ್ಗೆ detail.
sir. Two thousand eleven model, single owner sir, single owner sir.
Okay, single owner. ಎಷ್ಟು ಓಡಿದೆ ಸರ್ ಅದು?
Sir ಇದು ಎಪ್ಪತ್ತು ಸಾವಿರ ಓಡಿದೆ ಸಾವಿರ
ಎಪ್ಪತ್ತು ಸಾವಿರ, seventy thousand kilometre driven. Mileage ಅಂತ ಹೇಳೋದಾದ್ರೆ ನೀವು ಟ್ವೆಂಟಿ ಪ್ಲಸ್ ಆರಾಮಾಗಿ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಬರ್ತದೆ.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
Seventy thousand sir, negotiable negotiable
ಎಪ್ಪತ್ತು ಸಾವಿರ. okay, two wheeler ತಗೊಳ್ಳೋ ಬದಲು ನೀವು ಒಂದು ಕಾರ್ನ ತಗೋಬೋದು ಆಗತ್ತೆ ಆರಾಮಾಗಿ.
ತಗೋಬೋದು ಸರ್, ಆರಾಮಾಗಿ ತಗೋಬೋದು.
ಓಕೆ, ಸರಿ sir. Next
Honda City
Honda City. So ನೀವು ನೋಡ್ತಾ ಇರ್ಬೋದು, ಪೂರ್ತಿ ಗಾಡಿ ಕೂಡ ನಾವು ತೋರಿಸ್ಕೊಡ್ತಾ ಇದೀವಿ. ಟೈರ್ ಕೂಡ ಒಳ್ಳೆ ಕಂಡೀಷನಲ್ಲೇ ಇರುತ್ತೆ. ಇದು ಬಂದು ನಿಮಗೆ E X I variant.
E X A variant two thousand five single owner sir.
ಮಾಡಲ್ಲ ಎಷ್ಟು ಓಡಿದೆ ಸರ್ ಇದು?
Sir ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಓಡಿದೆ sir, Recorded.
Okay, one lakh twenty thousand kilometre driven, fifteen sixteen mileage expect ಮಾಡ್ಬೋದು. ಪ್ರೈಸು ಸರ್ ಇದಕ್ಕೆ?
ಸರ್ ಇದು price one fifty five negotiable negotiable sir, negotiable negotiable.
One fifty five. Okay, ಒಂದು ಲಕ್ಷದ ಐವತ್ತೈದು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನಿಮಗೆ Negotiable ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟ್ ಸರ್ ಮತ್ತೊಂದು ಐಟೆ.
Two thousand eight model,
Okay, two thousand ಹಾಂ ಹಾಂ
eight model ಇದು ಫೋರ್ತ್ ಓನರ್ ಆಗಿಬಿಟ್ಟಿದೆ, ಫೋರ್ತ್ ಓನರ್ ಆಗಿದೆ.
ಫೋರ್ತ್ ಓನರ್ ಆಗಿರುತ್ತೆ. Magna variant, back wiper ಇರುತ್ತೆ, ಡಿಫೋಗರ್ ಇರುತ್ತೆ, all four power window, power steering, A C system ಎಲ್ಲನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಮ್ಯಾಗ್ನಾ ಸರ್ ಎಪ್ಪತ್ತು ಸಾವಿರ ಹೊಡಿದೆ ಸರ್, ಎರಡು lakh negotiable negotiable.
ಓಡಿರೋದು? ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ? Two lakhs negotiable. Two thousand eight model.
Eight model.
Okay, Nano Twist X T variant, ಅಂದರೆ ನಿಮಗೆ ವಿತ್ ಪವರ್ ಸ್ಟೇರಿಂಗ್ ಜೊತೆ ಬರುವಂಥ ಗಾಡಿ ಇದು. Front to power window, power steering, A C system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ.
ಡಿಕ್ಕಿನೂ ಓಪನ್ ಆಯ್ತದೆ ಸರ್, ಡಿಕ್ಕಿ ಓಪನ್ ಆಯ್ತು.
ಹಾಂ ಹೌದು, ಡಿಕ್ಕಿನೂ ಓಪನ್ ಇರುತ್ತೆ. ಮಾಡಲು ಸರ್ ಇದು?
Two thousand sixteen model, second owner sir,
ಎರಡು ಸಾವಿರದ ಹದಿನಾರು, ಸೆಕೆಂಡ್ ಓನರ್. ಎಷ್ಟು ಓಡಿದೆ ಇದು?
seventy thousand ಓಡಿದೆ sir, seventy thousand ಓಡಿದೆ
Seventy thousand kilometre driven. Mileage ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಟ್ವೆಂಟಿ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಟೈರು ಕೂಡ ಒಳ್ಳೆ ಕಂಡೀಷನ್ ಇರುತ್ತೆ, ನೀವೇನು ಕೂಡ ಚೇಂಜ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
sir. One ninety negotiable sir, negotiable.
One ninety, ಒಂದು ಲಕ್ಷದ ತೊಂಬತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಯಾರಾದರೂ ನ್ಯಾನೋ ಟ್ವಿಸ್ಟ್ ಬೇಕು ಸರ್, ಕಡಿಮೆ ಬಜೆಟಲ್ಲಿ ನಮಗೆ ಪವರ್ ಸ್ಟೇರಿಂಗ್ ಇರುವಂಥ ಗಾಡಿ ಬೇಕು, ಡಿಕ್ಕಿ ಕೂಡ ಇರಬೇಕು ಅನ್ನೋರು ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ಇದು ಬಿಟ್ಟು ಮತ್ತೊಂದು ಹ್ಯುಂಡೈ ಸ್ಯಾಂಟ್ರೋ ಇರುತ್ತೆ. ವಾಶ್ ಆಗ್ತಾ ಇದೆ, ಅಂದರೆ ಇವ್ರದ್ದೇ ಇಲ್ಲಿ ವಾಷಿಂಗ್ ಎಲ್ಲಾನು ಕೂಡ ಇರೋದ್ರಿಂದ ಇವರೇ ವಾಶ್ ಮಾಡ್ತಾ ಇದ್ದಾರೆ ಇದನ್ನ. ಇದು ಬಂದು ನಿಮಗೆ K fifty one registered vehicle Hyundai Santro. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ, ಅಂದರೆ ಇವಾಗೆಲ್ಲ ವಾಶ್ ಮಾಡ್ತಾ ಇದ್ದಾರೆ ಇದು. ಅಂದರೆ ರೋಡಲ್ಲಿ ನಿಲ್ಸಿರೋದ್ರಿಂದ ತುಂಬಾ ಧೂಳಾಗ್ತಾ ಇರುತ್ತೆ.
ಧೂಳಾಗಿತ್ತು.
Santro Xing G L S variant ಇದು.
ಹಾಂ sir, two thousand nine model, single owner, ಮೂವತ್ತ್ಮೂರು ಸಾವಿರ ಓಡಿದೆ sir, single owner sir, lady vehicle, ಮೂವತ್ತ್ಮೂರು ಸಾವಿರ ಓಡಿದೆ, Recorded sir, lady vehicle.
ಮಾಡಲು? Okay, single owner, ಮೂವತ್ತ ಅಷ್ಟೇ ಓಡಿರೋದು. ಹ್ಞೂ.
ಜಾಸ್ತಿ ಗಾಡಿ ಯೂಸ್ ಮಾಡಿಲ್ಲ.
ಹ್ಞೂ, ಲೇಡಿ ಡ್ರಿವನ್. ಹ್ಞೂ
ಎಫ್ ಸಿ ಲ್ಯಾಪ್ಸ್ ಆಗಿದೆ ಸರ್, ಹೊಸ ಎಫ್ ಸಿ ಕೊಡ್ತೀನಿ.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಎರಡು ಲಕ್ಷ negotiable sir, negotiable.
two lakhs ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿನ ನೀವು ಪಡೆಯಬಹುದು. ವೋಲ್ಸ್ ವ್ಯಾಗನ್ ವೆಂಟೋ, ಸೊ ನೀವು ನೋಡ್ತಾ ಇರ್ಬೋದು ವೈಟ್ ಕಲರ್ ಗಾಡಿ. ಅದು ಕೂಡ ನಿಮಗೆ ಇದು I line ಅಂದರೆ completely top end alloy wheel ಜೊತೆ ಬರುವಂಥದ್ದು. All four power window, power steering, A C system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಸ್ಟೇರಿಂಗಲ್ಲಿ ಮೌಂಟ್ ಕಂಟ್ರೋಲ್ ಬರುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಸರ್, ಇದು ಮಾಡ ಇದು petrol diesel?
Two thousand petrol sir, petrol auto transmission ಇದು.
Petrol. Okay, petrol automatic. Model ಇದು?
Two thousand thirteen model, second owner sir.
Second owner. ಎಷ್ಟು ಓಡಿದೆ ಇದು?
ಇದು ಒಂದು ಲಕ್ಷ ಓಡಿದೆ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು four lakhs negotiable, negotiable negotiable
Four lakhs, ನಾಲ್ಕು lakh ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಆಗುತ್ತೆ. ಓಕೆ, ಯಾರಾದರೂ ಬೇಕು ಅನ್ನೋರು ಇದ್ದರೆ ಖಂಡಿತ ಕರೆ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆಲ್ಲನೂ ಕೂಡ ನಿಮಗೆ ಡಿಪೆಂಡ್ ಆಗಿರುತ್ತೆ.
Loan ಆಗ್ತದೆ
ನೆಕ್ಸ್ಟ್ ಹ್ಯುಂಡೈ ಆಕ್ಸೆಂಟ್, ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರೋದು ಹ್ಯುಂಡೈ ಆಕ್ಸೆಂಟ್ ಬೇಕು ಅಂದರೆ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಗಾಡಿ ಕಂಪ್ಲೀಟ್ಲಿ ಫುಲ್ಲು ನೀಟ್ಲಿ ಇದು ಮಾಡಿದ್ದಾರೆ. ಎಲ್ಲನೂ ಕೂಡ ರೆಡಿ ಆಗಿರುವಂಥದ್ದು. ಇದು ಕಂಪ್ಲೀಟ್ಲಿ ರೀಸ್ಟೋರ್ ಅಂತಲೇ ಹೇಳ್ಬೋದು. ಎಲ್ಲ ಹೊಸದಾಗಿ ಪೇಂಟ್ ಮಾಡಿರೋದಲ್ಲ ಇದೆಲ್ಲ?
ಸರ್. ಸಣ್ಣ ಪುಟ್ಟ ಟಚಪ್ ಆಗಿದೆ, ಫುಲ್ ಪೇಂಟ್ ಆಗಿಲ್ಲ.
ಸಣ್ಣ ಸಣ್ಣ ಪುಟ್ಟ ಟಚ್ ಅಪ್.
ಸಣ್ಣ ಪುಟ್ಟ ಟಚಪ್ ಆಗಿದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಹಾಂ ಹಾಂ ಮಾಡಲ್ ಇದು
Two thousand eleven model, executive executive two thousand eleven model, third owner ಆಗಿದೆ.
executive ಇದು? okay. ಹಾಂ ಹಾಂ
ಆ, ಗಾಡಿ ತುಂಬ ಚೆನ್ನಾಗಿದೆ ಸರ್. ಎಂಬತ್ತು ಸಾವಿರ ಓಡಿದೆ ಸರ್.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು price two lakhs negotiable, negotiable negotiable sir.
okay, ಎರಡು ಲಕ್ಷ, ಅದರಲ್ಲೂ ಕೂಡ negotiable ಇರುತ್ತೆ. Okay.
Eleven model,
ಹ್ಞೂ ಹ್ಞೂ ಹ್ಯುಂಡೈ I ten, ಅದು ಕೂಡ ನಿಮಗೆ automatic variant, one point two litre engine ಜೊತೆ ಬರುವಂಥ ಗಾಡಿ. ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಜೊತೆ ಬರುತ್ತೆ. Power steering, A C system ಇವೆಲ್ಲ ಇವೆಲ್ಲನೂ ಕೂಡ ಕಾಮನ್ ಅಂತಲೇ ಹೇಳ್ಬೋದು. ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ ಸರ್. ಇದು ಮಾಡೆಲ್ ಇದು ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಒಂಬತ್ತು third owner, sports, auto transmission sir.
ಹ್ಞೂ Okay, ಎಷ್ಟು ಓಡಿದೆ ಇದು?
ಸರ್, ಇದು ಏಯ್ಟಿ ಏಯ್ಟ್ ತೌಸಂಡ್ ಓಡಿದೆ.
ಹಾಂ ಹಾಂ
ಎಫ್ ಸಿ ಎಲ್ಲ ಹೊಸದು ಮಾಡ್ಕೊಡ್ತೀನಿ ಸರ್.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
Insurance sir, two ten negotiable sir, negotiable.
Two ten, ಎರಡು ಲಕ್ಷದ ಹತ್ತು ಸಾವಿರ.
F C insurance ಎಲ್ಲ ಎಲ್ಲ ಹೊಸದು ಸರ್, ಹೊಸದು, fresh fresh sir.
ಓಕೆ, ಎಲ್ಲನೂ ಕೂಡ ಫ್ರೆಶ್ ಇರುತ್ತೆ. Okay, two lakh ten thousand, ಅದರಲ್ಲೂ ಕೂಡ ನಿಮಗೆ negotiable ಇರುತ್ತೆ.
Negotiable sir, negotiable.
ಬಂದು ಕೂತ್ಕೊಂಡು ಮಾತಾಡ್ಬೋದು.
ಹಾಂ
ಮತ್ತೊಂದು I ten, ಅದು ಕೂಡ ಕಪ್ಪ ಇಂಜಿನ್ ಜೊತೆ ಬರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಈ ಗಾಡಿ ಕೂಡ. ಇದು ಬಂದು ನಿಮಗೆ Magna variant, all four power window, power steering, A C system ಇವೆಲ್ಲನೂ ಕೂಡ ಇರುತ್ತೆ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ ಸರ್ ಇದು?
ಸರ್, ಎರಡು ಸಾವಿರದ ಎಂಟು ಮಾಡಲು, ಸೆಕೆಂಡ್ ಓನರು, ಹೊಸ ಎಫ್ ಸಿ, ಹೊಸ ಇನ್ಶೂರೆನ್ಸ್ ಆಗಿದೆ ಗಾಡಿಯಲ್ಲಿ.
ಹಾಂ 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 Okay,
Two lakhs nego negotiable sir, negotiable sir.
two lakhs negotiable. ಎಷ್ಟು ಓಡಿದೆ ಇದು?
Sir, ಇದು ಏಯ್ಟಿ ತೌಸಂಡ್ ಓಡಿದೆ, ಎಂಬತ್ತು ಸಾವಿರ ಓಡಿದೆ.
ಏಯ್ಟಿ ತೌಸಂಡ್. ಓಕೆ, ಎಂಬತ್ತು ಸಾವಿರ kilometre ಓಡಿರುತ್ತೆ.
Magna
Magna variant ಇದು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟು ಫೋರ್ಡ್ ಫಿಗೋ, ಮಾಡಲು ಸರ್ ಇದು?
sir, two thousand thirteen model, second owner, titanium, top end top end variant sir, diesel,
Diesel variant. Okay, top end diesel variant, back wiper with defogger ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ, D air bag, A B S ಎಲ್ಲನೂ ಕೂಡ ಬರುತ್ತೆ.
air bag ಎಲ್ಲ ಬರ್ತದೆ sir. ಹಾಂ Sixty six thousand ಓಡಿದೆ sir, genuine recorded Recorded sir.
Recorded. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಮೂರು lakh negotiable sir, negotiable sir.
Three lakhs negotiable. Okay, ಮೂರು ಲಕ್ಷಕ್ಕೆ ನಿಮ್ಗೆ ಈ ಗಾಡಿ ಸಿಗುತ್ತೆ. ಅದು ಕೂಡ ಡೀಸೆಲ್ ವೇರಿಯಂಟು, ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ.
Diesel ಗಾಡಿ. ಹಾಂ,
ನೆಕ್ಸ್ಟು ಮಾರುತಿ ಸುಜುಕಿಲೇ ನನ್ನ ಒಂದು ಫೇವ್ರೇಟ್ ಗಾಡಿ ಅಂತಲೇ ಹೇಳ್ಬೋದು, ಸಿಯಾಸ್. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ ಪೆಟ್ರೋಲಲ್ಲಿ top end Z X A plus ಇದು R S variant, ಅದು ಕೂಡ K zero three Bangalore state vehicle, all four power window, power steering, A C system ಎಲ್ಲನೂ ಕೂಡ ಬರುತ್ತೆ.
R S version sports
ನಿಮಗೆ ಪೆಟ್ರೋಲ್ ಆದರೂ ಕೂಡ ನಿಮಗೆ ಆರಾಮಾಗಿ ಸೆವೆಂಟೀನ್ ಏಯ್ಟೀನ್ ಪ್ಲಸ್ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ ಇದರಲ್ಲಿ ಅಲೋಯ್ ವೀಲ್ಸ್ ಕೂಡ ಇರುತ್ತೆ, ಅದನ್ನು ಕೂಡ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಮಾಡಲು ಸರ್ ಇದು?
sir, two thousand fifteen model, second owner sir, R S sports sports version, ಎಪ್ಪತ್ತೇಳು ಸಾವಿರ ಓಡಿದೆ sir.
ಹಾಂ, second owner. ಹಾಂ, okay, seventy seven thousand kilometre driven. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಹಾಂ, six ten negotiable sir, ten negotiable
Six okay, ಆರು ಲಕ್ಷದ ಹತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
negotiable ಇದೆ.
ನೆಕ್ಸ್ಟ್ ಸರ್ ಸ್ಕಾರ್ಪಿಯೋ. ನೀವು ನೋಡ್ತಾ ಇರ್ಬೋದು, ಸ್ಕಾರ್ಪಿಯೋ ತುಂಬಾ ಹೈ ಡಿಮ್ಯಾಂಡ್ ಗಾಡಿ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಆಟೋಮೆಟಿಕ್ಕು.
ಇಲ್ಲ, ಇದು ಮ್ಯಾನ್ಯುವಲ್ ಸರ್.
ಓಕೆ, ಇಲ್ಲಿ ಆಟೋಮೆಟಿಕ್ ಅಂತ ಹಾಕಿರಲ್ಲ, ಅದು ಕನ್ಫ್ಯೂಸ್ ಆಗುತ್ತೆ.
ಇಲ್ಲ, ಮೆಸ್ಟಿಕ್ ಒಂದು ನಿಮಿಷ. ಹಾಂ sir, auto transmission, sorry, auto transmission sir. ನೋಡಿ ಇಲ್ಲಿ ಇಲ್ಲ, V L X top end
Okay, ಇದು ಬಂದು ನಿಮಗೆ automatic Scorpio V L X top end ಇದು. ಮಾಡೆಲ್ ಇದು?
sir, two thousand thirteen model, second owner sir.
ಹಾಂ, Second owner. ಎಷ್ಟು ಓಡಿದೆ?
ಒಂದು ಲಕ್ಷ ಓಡಿದೆ ಸರ್, ಒಂದು ಲಕ್ಷ ಓಡಿದೆ sir.
ಒಂದು ಲಕ್ಷ ಓಡಿದೆ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ price ಇದಕ್ಕೆ?
Five lakhs negotiable sir, ಐದು ಲಕ್ಷ ನೆಗೋಷಿಯಬಲ್
ಐದು ಲಕ್ಷ. ಓಕೆ, ಫೈವ್ ಲ್ಯಾಕ್ಸ್ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
negotiate ಇದೆ.
ಸ್ಕಾರ್ಪಿಯೋ ಅದು ಕೂಡ ಆಟೋಮೆಟಿಕ್ ಗಾಡಿ ಇದಾಗಿರುತ್ತೆ.
Automatic V L X top end,
ಹೌದು. Maruti Suzuki WagonR V X I ನಿಮಗೆ ಇದರಲ್ಲಿ all four power window, power steering, A C system, ರೇರಲ್ಲಿ back wiper, defogger ಎಲ್ಲನೂ ಕೂಡ ಬರುತ್ತೆ. ಮಾಡಲು ಸರ್ ಇದು?
two thousand sixteen model, single owner sir.
ಎಷ್ಟು ಓಡಿದೆ ಇದು?
ಇದು ಎಂಬತ್ತು ಸಾವಿರ ಓಡಿದೆ sir.
Okay, eighty thousand kilometre driven. ನಿಮಗೆ ಆಲ್ಮೋಸ್ಟ್ ಮೈಲೇಜ್ ಎಲ್ಲ ಸಿಕ್ಸ್ಟೀನ್ ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮ್ಯಾನ್ಯುವಲ್ ಅಲ್ಲ ಇದು?
ಹಾಂ, manual sir.
Okay, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
Sir, four forty negotiable sir, four forty negotiable.
Four forty, ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇವ್ರು ಹೇಳುವಂಥ ಪ್ರೈಸ್ ಬಗ್ಗೆ ಏನು ಯೋಚನೆ ಮಾಡೋಂಥ ನೆಸೆಸಿಟಿ ಇರೋಲ್ಲ. ನೀವು ಇಲ್ಲಿ ಬಂದು ಮಾತಾಡಿದಾಗ ನಿಮ್ಗೆ ಒಳ್ಳೆ ಪ್ರೈಸ್ಗೆ ಅದು ಕೂಡ ಕ್ಲೋಸ್ ಆಗುತ್ತೆ.
Best ಪ್ರೈಸ್ಗೆ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
Okay sir. Maruti Suzuki Swift Dzire, ಅದು ಕೂಡ V V X I petrol mid variant, all four power window, power steering, A C system ಎಲ್ಲನೂ ಕೂಡ ಕಾಮನ್ ಆಗಿರುತ್ತೆ.
ಹಾಂ, V X I petrol variant
ನಿಮಗೆ ಮೈಲೇಜ್ ಅಂತ ಹೇಳಿದ್ರೆ ಫಿಫ್ಟೀನ್ ಸಿಕ್ಸ್ಟೀನ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದರೆ ಈ ಗಾಡಿಗೆ ತುಂಬಾ ಫ್ಯಾನ್ ಬೇಸ್ ಇರುತ್ತೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೂಡ ನಾವು ತಿಳಿಸ್ಕೊಡ್ತೀವಿ. ಮಾಡಲು ಸರ್ ಇದು?
sir, two thousand fifteen model, single owner, ಎಪ್ಪತ್ತು ಸಾವಿರ ಓಡಿದೆ ಸರ್,
ಓಕೆ, ಎರಡು ಸಾವಿರದ ಹದಿನೈದು ಏಕಮಾಲಿಕರ ಗಾಡಿ. ಓಡಿರೋದು ಎಷ್ಟು? ಎಪ್ಪತ್ತ?
ಎಪ್ಪತ್ತು ಸಾವಿರ ಓಡಿದೆ
Okay, seventy thousand kilometre driven. ಏನಿದೆ ಸರ್ ಆಸ್ಕಿಂಗ್ ಪ್ರೈಸ್ ಇದು?
ಸರ್. ಇದು ಆಸ್ಕಿಂಗ್ ಪ್ರೈಸ್ ಬಂದು ಇದು five ninety negotiable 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 negotiable.
Five ninety, ಐದು ಲಕ್ಷದ ತೊಂಬತ್ತು ಸಾವಿರ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಯಾರಾದರೂ ಸ್ವಿಫ್ಟ್ ಡಿಸೈರ್ ಬೇಕು ಅನ್ನೋರು ಖಂಡಿತವಾಗಿ ಕರೆ ಮಾಡ್ಬೋದು.
Open ಮಾಡಿ,
ಇದ್ರದ್ದು ಇಂಟೀರಿಯರ್ ಕೂಡ ನಾವು ತೋರಿಸ್ಕೊಡ್ತೀವಿ, ಯಾಕಂದ್ರೆ ಇದಕ್ಕೆ ಅಂತಲೇ ಫ್ಯಾನ್ ಬೇಸ್ ಇರೋದ್ರಿಂದ.
ಓಪನ್ ಗರ.
ಸ್ವಿಫ್ಟ್ ಡಿಸೈರ್ ತುಂಬಾ ಫ್ಯಾನ್ಸ್ ಇರೋದ್ರಿಂದ ನಾನು ನಿಮಗೆ ಇದ್ರದ್ದು ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲನೂ ಕೂಡ ವುಡನ್ ಫಿನಿಶಿಂಗಲ್ಲಿ ಎಲ್ಲನೂ ತುಂಬ ನೀಟ್ಲಿ ಮಾಡಿಸಿ ಮಾಡಿದ್ದಾರೆ. ಮತ್ತು ಅಷ್ಟೇ ಕ್ಲೀನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ.
ಫೋರ್ಡ್ ಫಿಗೋ, ಮತ್ತೊಂದು ಫೋರ್ಡ್ ಫಿಗೋ, ಇದು ಕೂಡ ನಿಮಗೆ ಡೀಸೆಲ್ ವೇರಿಯಂಟ್ ಇದಾಗಿರುತ್ತೆ. ಕೆ ಫಿಫ್ಟಿ ಫೈವ್ ಅಂದರೆ ಲೋಕಲ್ ಮೈಸೂರು ಪಾಸಿಂಗ್ ವೆಹಿಕಲು. ನಿಮಗೆ ಪೂರ್ತಿ ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು. ವಿತ್ ಅಲವಿಲ್ಸು ಕೂಡ ಈ ಗಾಡೀಲಿ ಇರುತ್ತೆ. ಅಂದರೆ ಇದು ಎಕ್ಸ್ಟ್ರಾ ಫಿಟೆಡ್, ಯಾಕಂದರೆ ಇದು ಬಂದು ನಿಮಗೆ ಮಿಡ್ ವೇರಿಯಂಟ್ ಆಗಿರುತ್ತೆ, ಟಾಪ್ ಎಂಡ್ ಆಗಿರಲ್ಲ. ಇದನ್ನ ಎಕ್ಸ್ಟ್ರಾ ಫಿಟ್ ಮಾಡಿಸಿರುವಂಥದ್ದು. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಬರ್ತದೆ sir.
ಮಾಡಲ್ ಸರ್ ಇದು
Two thousand thirteen model, second owner sir.
ಎಷ್ಟು ಓಡಿದೆ ಇದು?
ಒಂದು ಲಕ್ಷ ಓಡಿದೆ.
One lakh change kilometre driven. ಏನು ಹೇಳ್ತಾ ಇದ್ದೀರಾ sir price ಇದಕ್ಕೆ?
Two forty negotiable sir, two forty negotiable
Two forty, ಎರಡು ಲಕ್ಷದ ನಲ್ವತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
negotiable
ಸರ್, ಇವಾಗ ಗಾಡಿ ತೊಗೊಂಡ್ರೆ ಗಾಡಿ ತೊಗೊಳ್ಳೋರಿಗೆ ಏನೇನು ಬೆನಿಫಿಟ್ಸ್ ಇರುತ್ತೆ? ಅಂದರೆ ಈಗ Commission ಗಿಮಿಷನ್ ಆ ಥರ ಏನಾದರೂ ಇರುತ್ತಾ?
sir. ನಮ್ಮ ಕಡೆಯಿಂದ ಅವ್ರಿಗೆ ಸರ್ ನಾವು ಸಿ ಸಿ ತೆಗ್ದು ನಾವು ಟ್ರಾನ್ಸ್ಫರು ಸಿ ಸಿ ಎಲ್ಲ ನಾವೇ ಮಾಡ್ಕೊಡ್ತೀವಿ ಸರ್. ಕೆಲವು ಗಾಡಿಗಳಿಗೆ ಇನ್ಶೂರೆನ್ಸ್ಗಳು ಇಲ್ಲ ಅಂದ್ರೂ ನಾವೇ ಮಾಡ್ಕೊಡ್ತೀವಿ ಸರ್. ಡೋರ್ ಟು ಡೋರ್ ಕಸ್ಟಮರ್ಗೆ ಡೆಲಿವರಿ ಬೇಕಾದ್ರೂ ಮಾಡ್ಕೊಡ್ತೀವಿ ಸರ್.
ಓಕೆ.
ಕಮಿಷನ್ ಗಿಮಿಷನ್ ನಮ್ಮ ಹತ್ರ ಏನೂ ಇಲ್ಲ ಸರ್.
ಹ್ಞೂ ಹ್ಞೂ
ಕಮಿಷನ್ ಏನೂ ಇಲ್ಲ ಸರ್. ಎಲ್ಲ ನಮ್ಮ ಕಡೆಯಿಂದ ಏನು ನಮ್ಮದು ಸ್ಪೆಷಲಿಟಿ ಇದೆ ನಾವೆಲ್ಲ ಮಾಡ್ಕೊಡ್ತೀವಿ ಸರ್. ಆಮೇಲೆ ಗಾಡಿಗೆ ಪ್ರತಿಯೊಂದು ಅವ್ರಿಗೆ ನೆಗೋಷಿಯೇಟು ಅವ್ರು ಬಂದು ಕೂತ್ಕೊಂಡು ನಮ್ಮ ಜೊತೆ ಮಾತಾಡಲಿ ಸರ್. ಆದಷ್ಟು ನಾವು ನೆಗೋಷಿಯಬಲ್ ನಾವು ಮಾಡ್ಕೊಡ್ತೀವಿ ಸರ್ ಅವ್ರಿಗೆ. ನಾವು ಹೇಳಿರೋ ರೇಟ್ಗಿಂತ ಪ್ರಕಾರ ಕಸ್ಟಮರ್ ನಮ್ಮ ಜೊತೆ ಬಂದು ಡಿಸ್ಕಸ್ ಮಾಡಲಿ ಸರ್.
ಓಕೆ
ನಾವು ಆದಷ್ಟು ನಾವು ಬೆಸ್ಟ್ ಪ್ರೈಸ್ ಏನಿದೆ ನಾವು ಮಾಡ್ಕೊಡ್ತೀವಿ ಸರ್ ಅವ್ರಿಗೆ.
ಓಕೆ, ಅಲ್ಲಿಗೆ ಕಮಿಷ್
ಅವ್ರಿಗೋಸ್ಕರ ಒಳ್ಳೆ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಸರ್. ದಸರಾ ಆಫರು, ದಸರಾ ದಸರಾ ಸ್ಪೆಷಲ್ ಇದೇ ಅಂದ್ಕೊಳ್ಳಿ ಕಸ್ಟಮರ್ಗಳು, ನಮ್ಮ ಕಡೆಯಿಂದ ಮಾಡ್ಕೊಡೋಣ ಸರ್.
ಹ್ಞೂ ಹ್ಞೂ ಖಂಡಿತ ಸರ್.
ಎಷ್ಟು ಬೆಸ್ಟ್ ಐತದೆ ಅಷ್ಟು ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್.
ಕಸ್ಟಮರು ತಗೊಂಡು ಹೋದ್ರೆ ಇಲ್ಲಿಂದ ಒಂದು ಹೆಮ್ಮೆ ಪಡಬೇಕು ಸರ್, ನನಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಗಾಡಿ ಸಿಕ್ಕಿದೆ, ನಾನು ಏನು ಜಾಸ್ತಿ ಕೊಟ್ಟು ಬಂದಿಲ್ಲ ಅಂತ ಆ ಥರ ಅವರು ಹೆಮ್ಮೆ ಪಡ್ಕೋಬೇಕು.
ಹ್ಞೂ ಹ್ಞೂ ಹೌದು.
ಅಷ್ಟು ನಾವು ನಾವು ಒಂದು ಪ್ರೌಡ್ ಫೀಲ್ ಮಾಡ್ಕೊಬಿಡ್ತೀವಿ, ಅದು ಸಾಕು ಸರ್.
Okay sir.